ನಮಸ್ಕಾರ ಸ್ನೇಹಿತರೆ, MASTH MAJA ಚಾನಲ್ಗೆ ಸ್ವಾಗತ. ರಾಜ್ಯ ಸರ್ಕಾರದಿಂದ ಕೊಡುತ್ತಿದ್ದ ಅನ್ನಭಾಗ್ಯವನ್ನು ಇನ್ನು ಮುಂದೆ ಕೊಡುವುದಿಲ್ಲ. ಹೌದು, ಇನ್ನು ಮುಂದೆ ರಾಜ್ಯ ಸರ್ಕಾರದಿಂದ ಕೊಡುತ್ತಿದ್ದ 5 kgಯನ್ನು ಅಕ್ಕಿಯನ್ನು ಇನ್ನು ಮುಂದೆ ನಿಲ್ಲಿಸುತ್ತಿದ್ದಾರೆ. ಏಕೆಂದರೆ ಅನ್ನಭಾಗ್ಯದಲ್ಲಿ ಕೊಡುತ್ತಿದ್ದ ಅಕ್ಕಿಯನ್ನು ಒಬ್ಬ ವ್ಯಕ್ತಿಗೆ 10 kg ಅಂದರೆ ಒಂದು ಕುಟುಂಬದಲ್ಲಿ 4 ಜನ ಇದ್ದರೆ 40 kg ಅಕ್ಕಿಯನ್ನು ಕೊಡುತ್ತಿದ್ದರು. ಆದರೆ ಅಷ್ಟು ಅಕ್ಕಿಯನ್ನು ಬಳಕೆ ಮಾಡಲು ಸಾಧ್ಯವಾಗದ ಕಾರಣ ಹೆಚ್ಚಾಗಿ ಇದನ್ನು ಕಾಳಸಂತೆಯಲ್ಲಿ ಮಾರುತ್ತಿದ್ದರು. ಕೇಂದ್ರ ಸರ್ಕಾರದ 5 kg ಅಕ್ಕಿಯ ಜೊತೆಗೆ ಕಾಂಗ್ರೆಸ್ ಸರ್ಕಾರ ಕೊಡುತ್ತಿದ್ದ 5 kg ಅಕ್ಕಿಯನ್ನು ಸೇರಿಸಿ ಒಟ್ಟಿಗೆ 10 kg ಅಕ್ಕಿಯನ್ನು ಕೊಡುತ್ತಿದ್ದರು. ಯಾರೂ ಕೂಡ ಹಸಿವಿನಿಂದ ಇರಬಾರದು ಎಂಬ ಕಾರಣದಿಂದಾಗಿ ಅನ್ನಭಾಗ್ಯ ಯೋಜನೆಯನ್ನು ಮಾಡಿದ್ದರು. ಆದರೆ ಅಕ್ಕಿಯನ್ನು ಕೆಲವರು ಮಾರುತ್ತಿದ್ದಾರೆ, ಅಂಥವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವುದಾಗಿ ಹೇಳಿದ್ದಾರೆ. ಆದರೆ ಇದರಿಂದ ಅನುಕೂಲಕ್ಕಿಂತ ಅನಾನುಕೂಲವೇ ಜಾಸ್ತಿ ಆಗ್ತಿದೆ ಅಂತ ಅಕ್ಕಿಯ ಬದಲಿಗೆ ಬೇರೆ ಯಾವುದಾದರೂ ಆಹಾರ ಪದಾರ್ಥಗಳನ್ನು ಕೊಡಬೇಕು ಅಂತ ಕಾಂಗ್ರೆಸ್ ಸರ್ಕಾರ ತೀರ್ಮಾನಿಸಿದೆ. ಅದರಂತೆ ಮುಂದೆ ಬರುವ 2-3 ತಿಂಗಳಲ್ಲಿ ಕೇಂದ್ರ ಸರ್ಕಾರದ ಅಕ್ಕಿಯ ಜೊತೆಗೆ ಇನ್ನೂ 5 kg ಅಕ್ಕಿಯ ಬದಲಿಗೆ ಈ 7 ಪದಾರ್ಥಗಳನ್ನು, ಆಹಾರ ಪದಾರ್ಥಗಳನ್ನು ಕೊಡುವುದಾಗಿ ಚರ್ಚಿಸಿದ್ದಾರೆ. ಇದನ್ನು ಕ್ಯಾಬಿನೆಟ್ನಲ್ಲಿ ಮಾತನಾಡಿ ಇದನ್ನು ಜಾರಿ ಮಾಡಲು ಮುಂದಾಗಿದ್ದಾರೆ. ಆ 7 ಪದಾರ್ಥಗಳು ಯಾವ್ಯಾವೆಂದರೆ ಗೋಧಿ, ಎಣ್ಣೆ, ಕಾಫಿ ಪುಡಿ, ಟೀ ಪುಡಿ, ಉಪ್ಪು, ಸಕ್ಕರೆ, ಬೇಳೆ ಇವುಗಳನ್ನು ಇನ್ನು ಮುಂದೆ ಕೊಡುತ್ತಾರೆ. ಈ ಒಂದು ಕಿಟ್ಗೆ ಇಂದಿರಾ ಕಿಟ್ ಅಂತ ಹೆಸರಿಟ್ಟಿದ್ದಾರೆ. ಇನ್ನು ಮುಂದೆ ಕೇಂದ್ರದ 5 kg ಅಕ್ಕಿಯ ಜೊತೆಗೆ ಈ ಎಲ್ಲ ತರಹದ ವಸ್ತುಗಳನ್ನು ಇಂದಿರಾ ಕಿಟ್ ಮುಖಾಂತರ ಇನ್ನು ಮುಂದೆ ನಿಮಗೆ ಕೊಡುತ್ತಾರೆ. ಹಾಗೆ ಮೊದಲೆಲ್ಲ 5 kg ಅಕ್ಕಿಯ ಬದಲಿಗೆ DBT ಮುಖಾಂತರ 3 ಜನಕ್ಕೆ 510 ರೂನಂತೆ ನಿಮ್ಮ ಖಾತೆಗೆ ಜಮೆ ಮಾಡ್ತಾಯಿದ್ರು. ನಂತರ 5 kg ಅಕ್ಕಿಯನ್ನು ಮತ್ತೆ 5 kg ಅಕ್ಕಿಯ ಸೇರಿಸಿ 10 kg ಅಕ್ಕಿಯನ್ನು ಕೊಡುತ್ತಿದ್ದರು. ಮುಂಬರುವ ದಿನಗಳಲ್ಲಿ 5 kg ಅಕ್ಕಿಯ ಜೊತೆಗೆ ಇಂದಿರಾ ಕಿಟ್ ಮುಖಾಂತರ ಈ ಆಹಾರ ಪದಾರ್ಥಗಳನ್ನು ವಿತರಿಸುವುದಾಗಿ ಕಾಂಗ್ರೆಸ್ ಸರ್ಕಾರ ಹೇಳಿದ್ದಾರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.